ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಖಜಾಂಚಿಗಳೇ ಮತ್ತು ಹಿರಿಯರಾಗಿರ್ತಕ್ಕಂಥ ನಾರಾಯಣ ಅವರೇ, ನಾವು ಸಮುದಾಯವನ್ನು ಬೆಳೆಸಬೇಕು ಅಂತಂದರೆ ನಾವೊಂದು ತ್ಯಾಗ ಮಾಡಬೇಕಾಗತ್ತೆ. ಆ ರೀತಿಯಾದಂಥ ಒಂದು ಭಾವನೆ ಇಟ್ಕೊಂಡು ಇವತ್ತು ಬೆಳೆದಿರ್ತಕ್ಕಂಥ ತಮ್ಮಿಬ್ಬರಿಗೂ ಕೂಡ, ಶ್ರೀರಾಮಣ್ಣ ಮತ್ತು ವಾಸುದೇವ ರೆಡ್ಡಿ ಕೂಡ ತಿಳಿಸೋದಿಷ್ಟೇ, ಮತ್ತು ತಮಗೆಲ್ರಿಗೂ ತಿಳಿಸೋದಿಷ್ಟೇ, ಸಮುದಾಯ ಬೆಳಿಬೇಕು ಅಂತಂದರೆ ನಮ್ಮಲ್ಲಿ ಒಗ್ಗಟ್ಟನ್ನು ತೋರಿಸ್ಬೇಕು. ದಯವಿಟ್ಟು ನಾವು ಯಾವತ್ತೂ ಕೂಡ ಯಾವುದೇ ಸಮಸ್ಯೆಗಳು ಬರಲಿ ಅಥವಾ ಯಾವುದೇ ಒಂದು ರಾಜಕೀಯ ವಿಚಾರಗಳು ಬಂದು ಇದೇ ರೀತಿ ಕೂತ್ಕೊಂಡು ನಾವು ಚರ್ಚೆ ಮಾಡಿದಾಗ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ. ಅರ್ಥ ಆಯ್ತಾ? ಆ ಒಂದು ಉದ್ದೇಶದಿಂದ ತಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಇವತ್ತಿನಿಂದ ತಾವೆಲ್ಲರೂ ಕೂಡ ನಮ್ಮ ಒಂದು ತಾಲೂಕಿನಾದ್ಯಂತ ಏನೆಲ್ಲ ಸಮ ಸಮಸ್ಯೆಗಳು ಬಂದಾಗ, ಈಗ ನೋಡಿ ನಮ್ಮ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಛೋಟು ಭಯ ಇದ್ದಾರೆ, ಅದೇ ರೀತಿ ಒ ಬಿ ಸಿಯ ಒಂದು ಶಂಕರಣ್ಣ ಅವರು ಇದ್ದಾರೆ. ನಾವು ಒ ಬಿ ಸಿ ಒಂದು ಮನಸ್ಸು ಮಾಡಿದ್ದೀವಿ ಅಂತಂದ್ರೆ ಇಡೀ ದೇಶದ ಒಂದು ರಾಜ್ಯದ ರಾಜಕೀಯವನ್ನೇ ಬದಲಾಯಿಸ್ಬೋದು. ನನಗೆ ಒಂದು ಅನುಭವ, ಮೊನ್ನೆ ಎಮ್ ಎಲ್ ಸಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾನು ಎದುರಿಸಿರ್ತಕ್ಕಂಥ ಸಮಸ್ಯೆಗಳು ಒಂದು ಎರಡು ಅಲ್ಲ. ನನಗೆ ಬಹಳಷ್ಟು ಥ್ರೆಟನ್ ಮಾಡಿದ್ರು ಬೇರೆಯವರೆಲ್ಲ, ಬಹಳಷ್ಟು ಥ್ರೆಟನ್ ಬೆದರಿಸಿದ್ರು. ಅದು ಹೆಂಗೆ ಬರ್ತೀಯ ನೀನು, ಬಂದ್ಬಿಡು ನೋಡೋಣ, ಹಾಗೆ ಹೀಗೆ ಅಂತ. ಸೊ ಆಯ್ತಣ್ಣ ನೋಡೋಣ. ಆಮೇಲೆ ನಾನು ಗದರಿಸ್ಲಿಲ್ಲ, ಬೆದರಿಸ್ಲಿಲ್ಲ, ನಾನು ಜೋರಾಗಿ ಮಾತಾಡಲಿಲ್ಲ. ಆಯ್ತಣ್ಣ ಅದನ್ನು ನೋಡೋಣ ಅಂತೇಳ್ಬಿಟ್ಟು ನಾನೊಂದು ವಿನಯದಿಂದ ಅವ್ರನ್ನೂ ಕೂಡ ಅವ್ರ ಮಾತುಗಳನ್ನು ಕೂಡ ಸ್ವೀಕರಿಸಿಕೊಂಡು ನನ್ನ ಪ್ರಯತ್ನವನ್ನು ಮಾಡ್ತಾನೇ ಬಂದೆ. ಎರಡು ಮೂರು ಸಲ ನನಗೆ ಬಹಳಷ್ಟು ಥ್ರೆಟನ್ ಮಾಡಿದ್ರು, ಗದರಿಸಿದ್ರು, ಎಲ್ಲಿದ್ದೀಯಾ ಬಾ ಅಂತಂದರು, ಹೀಗೆಲ್ಲ ಮಾಡ್ತಾರೆ. ಬಟ್ ಎದುರುಗಡೆ ಬಂದುಬಿಟ್ರೆ ಏನು ಮಾಡೋಕ್ಕಾಗಲ್ಲ ಅಂತ. ಸೊ ನಾವು ಆ ಒಂದು ಬೆದರಿಕೆಗೆ ಏನಾದರೂ ಭಯಪಟ್ಟಿದ್ದೀವಿ ಅಂತಂದರೆ ನಾವು ಯಾವುದೇ ಕ್ಷೇತ್ರದಲ್ಲೂ ಕೂಡ ಬೆಳೆಯಲಿಕ್ಕೆ ಆಗೋದಿಲ್ಲ. ಅದು ರಾಜಕೀಯ ಆಗಿರ್ಬೋದು ಅಥವಾ ಶೈಕ್ಷಣಿಕ, ಆರ್ಥಿಕ ಯಾವುದೇ ಒಂದು ಕ್ಷೇತ್ರ ಆಗಿರ್ಬೋದು, ಬೆಳೀಲಿಕ್ಕೆ ಆಗಲ್ಲ. ಹಾಗಾಗಿ ನಮಗೆ ಬ್ರದರ್ಸ್ ಹಂಗೆ ಈಗ ನಮ್ಮ ಒ ಬಿ ಸಿ ಅಥವಾ ಎಸ್ ಸಿ ಎಸ್ ಟಿ ಏನೆಲ್ಲ ಇದ್ದೀವೋ ಅವರೆಲ್ಲರೂ ಕೂಡ ನಮಗೆ ಮತ್ತೆ ಪ್ರೋತ್ಸಾಹ ಕೊಟ್ಟರು. ನನ್ನನ್ನು ಯಾರು ಥ್ರೆಟನ್ ಮಾಡೋಕ್ಕೆ ಬಂದರೋ ಅವರೇ ರಾತ್ರಿ ಒಂಬತ್ತು ಗಂಟೆಗೆ ಬಂದು ಸಾರಿ ನಾ ತಪ್ಪಾಯಿತು ಅಂತಂದು. ಹಾಗೆ ನಾವು ಮುನ್ನುಗ್ಗಬೇಕು. ರಗಣ್ಣ ಹೇಳ್ದಂಗೆ ಯೂತ್ಸ್ ನೀವೇನಿದ್ದೀರಿ, ನೀವು ಸ್ವಲ್ಪ ಮುನ್ನುಗ್ಗಬೇಕು. ಮುನ್ನುಗ್ಗಿದಾಗ ಬರ್ತವೆ ಏನು ನಮಗೆ ಆ ಪಾರ್ಟಿ ಈ ಪಾರ್ಟಿ ಇವೆಲ್ಲ ಬರ್ತವೆ, ಬಂದರೂ ಕೂಡ ಪರವಾಗಿಲ್ಲ. ನಾವು ಒಳ್ಳೇದು ಅಂತ ಯಾವ ಕೆಲಸ ಮಾಡ್ತೀವೋ ಅದು ನಮಗೆ ಒಳ್ಳೇದು ಅನಿಸಿದರೆ ನಾವು ಎಲ್ಲಿಗೆ ಬೇಕಿದ್ರೂ ನುಗ್ಬೋದು, ಅವ್ರು ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ವಿಚಾರವಂತ. ಮತ್ತು ನಾ ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಲೇಟ್ ಲತೀಫ್ ಅಂತ ನಮ್ಮ ಸಂಘದಲ್ಲೇ ಎಸ್ ಎಲ್ ವಿ ಅವ್ರಿಗೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಮೊದಲೇ ಬಂದಂಥ ನಮ್ಮ ಚಂದ್ರು ಕೂಡ ಅಷ್ಟೇ, ಈ ಮುಖ್ಯಮಂತ್ರಿ ಚಂದ್ರುಗೂ ಅಷ್ಟೊಂದು ಬ್ಯುಸಿ ಇರಲ್ಲ, ಅಷ್ಟೊಂದು ಬ್ಯುಸಿ ಇರುತ್ತೆ ನಮ್ಮ ಚಂದ್ರುಗೆ. ಅವ್ರಿಗೂ ಕೂಡ ಸಂಘದ ಪರವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ನನ್ನ ಮಾತನ್ನ.
ಇಬ್ರು ಇವರಿಬ್ರು ನಮ್ಗೆ ಸೀನಣ್ಣ
ಹಾ, ಈಗ ತಾನೇ ಬಂದಿರ್ತಕ್ಕಂಥ ನಮ್ಮ ಸೀನಾ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.